ಹೇಳದ ಬೇಡವಾ? ಅಲ್ಲಿ ಏನು ಗೊತ್ತಾ, ನಾನು ಏ ಬಿಡಿ ಎದ್ದೋಯ್ತೀನಿ ಅಂತ ಹೇಳಿದ್ರೆ ಮಿಸ್ ಆಗಿ ಕುಡಿದ್ಗೆ ಅಂದಲ್ಲಿ ತಳ್ಗಿಳ್ಬಿಟ್ಟು ಅಥವಾ ಚುಚ್ಬಿಟ್ರೆ ಏನೋ ಗತಿ ಅಂತ ಭಯ
ಹ್ಞೂ ಈಗ ಮಾಡ್ತಾರೆ ಅವರು, ಅವ್ರು ಮಾಡ್ತಾರೆ, ಹೇಳಕ್ಕೂ ಆಗಲ್ಲ.
ಬಹಳ.
ಆಮೇಲೆ ಅವರು ಹಾಂ ಹಲೋ.
ನನಗೇನು ಗೊತ್ತಾ, ಈ ಥರ ಗಲಾಟೆ ಎಲ್ಲ ಆಗಿದ್ದು.
ಹ್ಞೂ ಹ್ಞೂ
ನೀವೆಲ್ಲರೂ ನೋಡಿದ್ದೀರಾ ಪ್ರಥಮ್ ಗಲಾಟೆ ಮಾಡ್ಕೊಂಡವನಂತ? ಎಲ್ಲರೂ ನೋಡಿದ್ದೀರಾ?
ಅಲ್ಲ, ನಾನು ನಿನಗೆ ಸೆಕ್ಯೂರಿಟಿ ಕೊಡ್ಬೇಕು ಇರೋ ಲೆಕ್ಕ.
ನೋಡಿದ್ದೀರಾ
ಒಬ್ಬ ಸೆಲೆಬ್ರಿಟಿಗೆ ಈ ಥರ ಆದರೆ ನಿಂಗೆ ಸೆಕ್ಯೂರಿಟಿ ಕೊಡ್ಬೇಕಮ್ಮಯ್ಯ ಅವರು, ಮರೆ ಅವರು.
ಅಲ್ಲ, ಸಿಟ್ಟಿಲ್ಲ.
ಹಾಂ ಹಾಂ
ಅದಾದಮೇಲೆ ನಿನ್ನೆ ಬೆಳಗ್ಗೆಯಿಂದ ಎಲ್ಲರೂ ಬಂದರು. ಆ ಯೂಟ್ಯೂಬರ್ಸ್ ಯಾರು ಪ್ರೋಗ್ರಾಮ್ ಕರೆದಿರಲ್ಲ, ಸರ್ ನಿಮ್ಮ ಕಾಲಿಗೆ ಬೀಳ್ತೀನಿ, ದಯವಿಟ್ಟು ಎಲ್ಲೂ ಹೇಳಬೇಡಿ.
ಹಾಂ ಹಾಂ
ನೋಡಪ್ಪ, ನಾನು ಬೀಳೋದು ಓಕೆ, SP message ಕಳ್ಸಿರೋ ವಾಟ್ಸಪ್ ನೋಡು ಅಂತ ತೋರಿಸ್ದೆ.
ಹಾಂ. ಅಲ್ಲ, ಲೊಕೇಶನ್ ಗೊತ್ತಾಗುತ್ತಲ್ಲ ಅಲ್ಲಿ ಪ್ರತ್ಯಕ್ಷ ದರ್ಶಿಗಳ ಥರ ನೋಡಿರೋರು.
ಇನ್ಸ್ಪೆಕ್ಟರ್ ಕಳಿಸಿದ್ದಾರೆ.
ಫರ್ಗೆಟ್ ಅಬೌಟ್.
ನೋಡೋರು ಒಂದಲ್ಲ 15 ಜನ ಇದ್ದಾರೆ, ಕೇಳಿಸ್ಕೊಳ್ಳಿ. ಅದೆಲ್ಲ ಅಲ್ಲ, ಜೊತೆಗೆ ಏನಂದ್ರೆ CDR ತೆಗ್ಸ್ಬಿಟ್ರೆ ನಾನು ವೆಪನ್ ತೆಗೆದಿದ್ವೋ ಇಲ್ವೋ ಅಂತ ಹೇಳ್ತಾರೆ.
ಹಾಂ ಹಾಂ
ನಾನು ಹೇಳ್ತೀನಿ, ಅಲ್ಲಿ ನೋಡಿದವ್ರು ಯಾರು ಇಲ್ಲ ಅಂತಾರೋ ನಾನು ಅವ್ರ ಮೇಲೆ ಕೇಸ್ ಹಾಕ್ತೀನಿ.
ಹಾಂ ಹಾಂ. ಹ್ಞೂ
ಆಗ ಹಿಂಗೆಲ್ಲ ಮಾಡೋದು ತಪ್ಪಲ್ಲ, ಸುಳ್ಳು ಸುಳ್ಳು ಹೇಳೋದು ತಪ್ಪಲ್ಲ ಅಂತ ಹೇಳಿದೆ.
ಹ್ಞೂ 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 ಹ್ಞೂ
ಆಗ ಅವ್ರ ಬಾಯಿಂದ ಒಂದು ಮಾತು ಬಂತು. ನನಗೇನು ಗೊತ್ತಾ ಭಯ, ನಮ್ಮ ಅಜ್ಜಿ ತಾತ ಎಲ್ಲ ಮೈಸೂರಲ್ಲಿ ಹಳ್ಳಿ ಜನ, ಇವರೆಲ್ಲ ಹೆದರ್ಕೊಂಡ್ಬಿಡ್ತಾರೆ.
ಹ್ಞೂ ಹ್ಞೂ
ನಮ್ಮ ಡ್ಯಾಡಿ ಮಮ್ಮಿ ಉಟ್ಟು ಬಟ್ಟೆಲಿ ಬೆಂಗಳೂರು ಬಿಟ್ಟು ಬರಬೇಕು ಅಂತ ಅಳೋಕ್ ಶುರು ಮಾಡ್ಬಿಡ್ತಾರೆ.
ಹ್ಞೂ ಹ್ಞೂ.
ಆಮೇಲೆ ವೈಫ್ ಹತ್ರ ಫೋನೇ ಇಲ್ಲ.
ಅಲ್ಲ ಕಣ, ಅದು ಬಿಟ್ಟಾಕ. ಅಲ್ಲ, ಚುಚ್ಚು ಗಿಚ್ಚು ಬಿಟ್ರೆ ಏನು ಮಾಡೋದು? ನಾಳೆ ದಿವಸ ನೀನು ಚುಚ್ಚಿದ್ರೆ ಹೆಂಗೆ ಯಾರು ಗೊತ್ತಾಗುತ್ತೆ?
ಅದೇ ಅದಕ್ಕೆ ನಾನು ಏನು ಮಾತಾಡೋದು ಇಲ್ಲ ಇಲ್ಲ, ನಾನು ಹೋಮ್ ಮಿನಿಸ್ಟರ್ ಹತ್ರ ಮಾತಾಡ್ತೆ, ಕೇಳಿಸ್ಕೊಳ್ಳಿ ಒಂದು ನಿಮಿಷ.
ನಾಳೆ ದಿವಸ ಏನೋ ಬೇರೆ ಕಡೆ ಚುಚ್ಚಿಬಿಟ್ರೆ ಏನು ಮಾಡೋದು ನಿನ್ನನ್ನು? ಹಾಂ
ಈಗ ನನ್ನ ಸಮಸ್ಯೆ ಏನು ಹೇಳಲ್ಲ, ಈಗ ಇಷ್ಟ ಆಗಿದೆ ಅಲ್ವಾ, ಸರಿ.
ಹಾಂ ಹಾಂ.
ಈಗ ನಾಳೆ ಬೆಳಗ್ಗೆ ನಾನು ಕಂಪ್ಲೇಂಟ್ ಕೊಟ್ಟರೆ ಅಲ್ಲಿ ಆ್ಯಕ್ಚುಲಿ ಇದ್ದಿದ್ದು ಯಾರು ಗೊತ್ತಾ, ಬ್ಯಾರಿಕಲ್ ಅವ್ರದ್ದೇ ಬ್ಯಾರಿಕಲ್ ಇದ್ದಂಥವನು ಅಟೆಂಪ್ಟ್ ಮಾಡಿದ್ದು.
ಹ್ಞೂ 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 ಹ್ಞೂ.
ಯಾರು ಹೇಳಿ?
ಯಾರು ಯಾರು?
ಮೊನ್ನೆ ರೇಣುಕಾ ಸ್ವಾಮಿ ಕೇಸಲ್ಲಿ ಹೋದ್ರು.
ಅಲ್ಲ ಇವನು, ಅಲ್ಲ ದರ್ಶನ್ ಬ್ಯಾರಕಲ್ಲಿ ಇದ್ದವನಾ?
ಹೌದು,
ಯಾರು
ಅದೇನೋ ಹೆಸರು ನಂಗೆ ಅವನ ಹೆಸರು ಗೊತ್ತಿಲ್ಲ, ಗೊತ್ತು, ಫೋಟೋಸ್ ಎಲ್ಲ ಕಳ್ಸೋರು ಬಿಡಿ, ಇನ್ಸ್ಪೆಕ್ಟರ್ ಕಳ್ಸೋರು.
ಒಟ್ಟಿನಲ್ಲಿ ಅವನ ಅದೇ ಅವ್ನು ಜೈಲಲ್ಲಿ ಇರ್ಬೇಕಾದ್ರೆ ದರ್ಶನ್ ಜೊತೆ ಬ್ಯಾರಕಲ್ಲಿ ಇದ್ದವನು ನಿಮ್ಮನ್ನ ಅಟ್ಯಾಕ್ ಮಾಡಿದ್ದ? ಅವ್ನು ಬೇಲ್ ಮೇಲೆ ಆಚೆ ಬಂದವನಾ?
ಅಲ್ಲ ಅಲ್ಲ, ಎಲ್ಲ ವೆಪಲ್ ಕೇಳಿಸ್ಕೊಳ್ಳಿ, ಬಂದವ್ರೆ.
ಹಾಂ ಹಾಂ
ಸೊ ಈಗ ಏನು ಗೊತ್ತಾ, ಈಗ ಒಂದು ವಿಷಯ, ಈಗ ಇದು ಬಂದ ಇಟ್ಕೆ
ಹಾಂ
ಈಗ ನಾಳೆ ಅವ್ರ ಬೇಲ್ ಇರುತ್ತೋ ಕ್ಯಾನ್ಸಲ್ ಆಗುತ್ತೋ ಅವ್ರ ಹಣೆ ಬರ.
ಹಾಂ.
ಈಗ ನಾನೇನಾರು ಈ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ
ಯಾರು ಬೇಲು?
ಯಾರ್ದು ರಾಜರಾಜೇಶ್ವರಿ ನಗರದ ಕೇಸ್ ಇದೆಯಲ್ಲ ದರ್ಶನ್ ಸರ್ದು, ಎಲ್ಲ ಏನು ಅನ್ಕೋತಾರೆ, ಪ್ರಥಮ್ ಏನು ಕ್ಯಾನ್ಸಲ್ ಆಯ್ತು ಅನ್ಕೋತಾರೆ. ಅದಕ್ಕೆ ನಾನು ಏನೂ ಮಾಡ್ದೇನೆ ಊರ್
ಅಯ್ಯೋ ಮಾಯಾ, ನಿನ್ ಜೀವ ಉಳಿದ್ರೆ ಓಕೆನಾ? That's is personal. ಈಗ ತಪ್ಪು ಮಾಡಿದ್ರೆ ನೀನು ಉಳ್ಸೋಕ್ಕಾಗಲ್ಲ, ಅವರು ಉಳ್ಸೋಕ್ಕಾಗಲ್ಲ.
ಅಣ್ಣ ನಿಮಗೆ ಒಂದು ನಿಮಿಷ ಹೇಳ್ತೀನಿ ಕೇಳಿ. ಅಲ್ಲ ಅಲ್ಲ, ಒಂದು ನಿಮಿಷ, ಉಳ್ಸೋಕ್ಕಾಗತ್ತೆ ಉಳ್ಸೋಕ್ಕಾಗಲ್ಲ ಅಂತಲ್ಲ, ಇಲ್ಲಿ ಸಮಸ್ಯೆ ಹೇಳ್ತೀನಿ.
ಹಾಂ
ನನಗೆ ನನ್ನ ಸಿನಿಮಾ ರಿಲೀಸ್ ಆಗ್ಬೇಕೀಗ.
ಹಾಂ
ಈ ಸಮಯದಲ್ಲಿ ನಿಮ್ಗೆ ಹೇಳ್ತೀನಿ ಕೇಳಿ, ಫಸ್ಟ್ ನೈಟ್ ವಿದ್ಯಾವ ರಿಲೀಸ್ಗೆ ಅಂತ ಕೂತಿರ್ತೀನಿ.
ಹಾಂ.
ಈಗ ಏನಾಗತ್ತೆ ಗೊತ್ತಾ, ಅವ್ರ ಫಸ್ಟ್ ಏನು ಗೊತ್ತಾ, ಆ ಜಡ್ಜ್ಮೆಂಟ್ ಬರಲಿ ಅಣ್ಣ.
ಅಲ್ಲ, ನನಗೆ ಪ್ರಶ್ನೆ ಏನಪ್ಪ ಅಂತಂದ್ರೆ, ನೆಕ್ಸ್ಟ್ ಟೈಮ್ ಚುಚ್ಚು ಗಿಚ್ಬಿಟ್ರೆ ನಿಂಗೆ ಏನು ಮಾಡ್ತೀಯ ಆಮೇಲೆ ಅವರು ಬೇಕು ಅಂತ?
ಜಡ್ಜ್ಮೆಂಟ್ ಬಂದಮೇಲೆ ನಾನು ನೆಕ್ಸ್ಟ್ ಇನ್ನು ಯಾವ ಪ್ರೋಗ್ರಾಮ್ಗೂ ಬರಲ್ಲ, ಯಾರ ಹತ್ರನೂ ಬರಲ್ಲ ಅಣ್ಣ. ಲೈಫಲ್ಲಿ ಯಾರನ್ನೂ ಸೇರಿಸಲ್ಲ, ನಾನು ಯಾರ ಹತ್ರ ಮಾತಾಡಲ್ಲ. ಏನಾಗಿದೆ ಗೊತ್ತಾ ನೋಡಿ, ನಿಮ್ಮದು ಬೇರೆ ಹೋರಾಟ, ನಿಮ್ಮ ಜೊತೆ ನಾವು ಯಾವ
ನನ್ನ ಕತೆ ಬಿಡೋ, ನನ್ನ ಕತೆ ಬಿಡೋ ಪ್ರಥಮ, ನನ್ನ ಕತೆ ಬಿಟ್ಟಾಕು. ನಾನು ನಿನ್ನ ಕತೆ ಮಾತಾಡ್ತಾ ಇದ್ದೀನಿ, ನನ್ನ ಕತೆ ಬಗ್ಗೆ ನಾನು ಮಾತಾಡ್ತಾನೇ ಇಲ್ಲ.
ಈಗಿಲ್ಲ ಒಂದು ನಿಮಿಷ ಹೇಳ್ತೀನಿ ಕೇಳಿ, ನಾಳೆ ಕೇಳಿಸ್ಕೊಳ್ಳಿ ಒಂದು ನಿಮಿಷ.
ಹಾಂ ಹಾಂ
ಈಗ ನಾಳೆ ನಾನೇನೋ ಇದು ಕೊಟ್ಟೆ ಅಂತ ಅನ್ಕೊಳ್ಳಿ ಸ್ಟೇಟ್ಮೆಂಟ್, ಈಗ ಆಗಲ್ಲ ಅಂತಲ್ಲ, ಆಗುತ್ತೆ ಇದು.
ಹಾಂ ಹಾಂ ಹಾಂ.
ಅವ್ರು ಅಷ್ಟು ಜನ ಒಳಗೋಯ್ತಾರೆ ಅಂದ್ರೆ ಅವ್ರ ಪಕ್ಕದ ಬ್ಯಾರಿಕ್ ಅಂತ ಅವ್ರು
ಎಷ್ಟು ಜನ ಇದ್ರು? ಎಷ್ಟು ಜನ ಇದ್ರು?
ಒಂದು 15 ಜನ ಹುಡುಗರಿದ್ರು. ಬಟ್ ಇದ್ರಲ್ಲಿ
ಏನೇ ಬರೀ ಡ್ರಾಗರ್ಗಳಿತ್ತಾ ಅಥವಾ ಬೇರೆ ಏನಾರು ಮೆಟೀರಿಯಲ್ ಮಾಡ್ಕೊಂಡಿದ್ರಾ?
ಮೆಟೀರಿಯಲ್ ನನಗೆ ಅಟ್ಲೀಸ್ಟ್ ಔಸ್ಕೊಂಡಿದ್ರು, ಅದೇನೋ ಒಂದು ಗೊತ್ತಾಗಿಲ್ಲ ನನಗೆ ಇತ್ತು.
ಆಮೇಲೆ ಇದು ಕಾರಲ್ಲಿದ್ರಾ? ಸುಮ್ಮನೆ ಹಂಗೆ ನಡ್ಕೊಂಬಂದಿದ್ರಾ?
ಇಲ್ಲ, ಕಾರನ್ನು ದೂರದಲ್ಲಿ ನಿಲ್ಸ್ಕೊಂಡು ಒಂಥರ ಕಾಡೊಳಗೆ ಪಾರ್ಟಿ ಥರ ದೇವಸ್ಥಾನ ಇದೆ, party ಥರ ಅಣ್ಣ.
ಅಲ್ಲ ಕರೆಕ್ಟ್ ಅಲ್ಲ, they had come in vehicle ಅಲ್ವಾ? ಸ್ಕಾರ್ಪಿಯೋ ಗಿರ್ಪಿಯೋ ಆ ಥರ ಯಾವ್ದಾದ್ರು ವೆಹಿಕಲ್ ಇಲ್ಲಿ ಬಂದಿದ್ರಾ?
ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಅಣ್ಣ, ನಾನು ಅವೆಲ್ಲ ನೋಡಕ್ ಹೋಗಿಲ್ಲ.
ಹಾಂ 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 ಬಟ್ ಇವನು
ನಾನು
ಬುಲೆಟ್ ಮಗನಿಗೆ ಎಲ್ಲ ಗೊತ್ತಲ್ವಾ? ಬುಲೆಟ್ ಮಗನ ಎಲ್ಲ ಗೊತ್ತು.
ಎಲ್ಲ ಎಲ್ಲ ಗೊತ್ತು.
ಹಾಂ
ಆದರೆ ಈಗ ಏನು ಕೇಳಕ್ಕೋಗ್ಬೇಡಿ, ಕೇಳಿಸ್ಕೊಳ್ಳಿ ಯಾಕೆ ಅಂತ ಹೇಳ್ತೀನಿ. ನನ್ನ ಮಾತು ಸುಮ್ಮನಿರಿ, ದಯವಿಟ್ಟು ಕೇಳಿಸ್ಕೊಳ್ಳಿ.
ಹ್ಞೂ
ಈಗ ಇನ್ನು
ಹ್ಞೂ
2 ದಿನಕ್ಕೆ ಇದಾಗುತ್ತೆ. ಯಾವುದು ಅವ್ರ SP ಸತತ ಫಾಲೋ ಅಪ್ ಮಾಡ್ತಾನೆ ಇದ್ದಾರೆ.
ಹ್ಞೂ
ನೀವು ನಾನು ಯೋಚನೆ ಮಾಡೋದೇ ಬೇಕಾಗಿಲ್ಲ. ಇದು ಇನ್ಸ್ಪೆಕ್ಟ್ರು ಬಂದು ಪ್ರಥಮ್ ನೀವು ಸ್ಟೇಟ್ಮೆಂಟ್ ಕೊಟ್ಟು ಹೋಗಬೇಕು, because ನಮ್ಗೆ ಆಲ್ರೆಡಿ ಮಾಹಿತಿ ಬಂದಿದೆ.
ಹ್ಞೂ ಹ್ಞೂ
ಇಲ್ಲ ಅಂದರೆ ನಾವು CDR ತೆಗಿಸ್ಬೇಕು.
ಅಲ್ಲ ಬರೀ ಏನೋ ಅಲ್ಲ ಪ್ರಥಮ್, ನಾವು ಏನು ಕನ್ಸರ್ನ್ಡು, ಅವನು ಡ್ರ್ಯಾಗರು ಈ ವೆಪನ್ಸ್ ಯೂಸ್ ಮಾಡಿಲ್ಲ ಅಂದಿದ್ರೆ ನಾವು ಏನೋ ತಲೆ ಕೆಡ್ಸ್ಕೊಂತಾರಲ್ಲ ಏನೋ ಅಂತ ಒಂದು ಎರಡು ಏಟು ಹೊಡೆದು ಪಡೆದು ಏನೋ ಬಿಡು ಅಂತ ಅನ್ಕೊಂಬೋದಾಯ್ತು. ಬಟ್ ಈ when it come to weapon ಹಾಕಿಕ್ ಬಿಟ್ಟಿದ್ರೆ ನಿನ್ಗೆ ಏನು ಮಾಡೋದು?
ಅಣ್ಣ, ನನ್ನ ಕೈ ಮಾಡೋಕ್ಕೆಲ್ಲ ನಾನು ಅಣ್ಣ ಕೈ ಮಾಡ್ರಂತ ನಾನೇನು ಗೊತ್ತಾ, ತಿರ್ಗಿಸಿ ಹೊಡೆದು ಬಿಡೋನು. ನಾನು ಒಂಥರ ತಿಕ್ಕಲ್ ನನ್ನ ಮಗ, ನಾನು ಯಾರು ಮುಟ್ಟೋಕ್ಕೆಲ್ಲ ಬಿಡಲ್ಲ ಅಣ್ಣ. ನಾನು ನೀವು ಬಾಯಲ್ಲೇನಾರು ಬೈಕೊಳ್ಳಿ, ಫೇಸ್ಬುಕ್ ಕಮೆಂಟ್ ಹಾಕೊಳ್ಳಿ, ಬೈಗೆ ಅದ್ರಲ್ಲಿ ಮುಟ್ಟಕ್ಕೆಲ್ಲ ನಾನು ಬಿಡಲ್ಲ.
ಹ್ಞೂ
ಬಟ್ ಯಾವಾಗ ವೆಪನ್ ತೆಗೆದ್ರು ನಾನು ಅಲ್ಲ ಒಂದು ನಿಮಿಷ.
ಅಲ್ಲ ಹಾಕಿಕ್ಬಿಟ್ರೆ, ಅಲ್ಲ ಡ್ರ್ಯಾಗರು ಕುಡಿದ್ರೆ ಏಟು, ಅಲ್ಲ ಕುಡಿದ್ರೆ ಏಟಲ್ಲಿ ಹಾಕಿಕ್ ಬಿಟ್ಟಿದ್ರೆ ಏನು ಮಾಡ್ತೀಯಾ?
ಹ್ಞೂ
ಹಾಕ್ಬಿಟ್ಟಿದ್ರೆ ಏನು ಮಾಡ್ತಾ ಇದ್ದೆ?
ಅದು ಅವರು ಒಂದು ನಿಮಿಷ. ಈಗ ಸಮಸ್ಯೆ ಏನು ಗೊತ್ತಾ, ನೀವು ಹಿಂಗೆ ಯೋಚನೆ ಮಾಡ್ತಾ ಇದ್ದೀರಿ.
ಹಾಂ.